ಅವನು ಕರಿಯ ಅಂತ, ಇವನು ಬಂದು ಬಿಳಿಯ, ಕರಿಯ ಬಿಳಿಯ ಅಂತೀವಿ ನಾವು ಐಡೆಂಟಿಟಿಗೆ.
ಕರಿಯ. ಹಾಂ ಹಾಂ <laughs> ಓಕೆ.
ಹಾಂ, ಏನಿಲ್ಲ ನೋಡಿ ಇವಾಗ ಇವ್ರು ನೋಡಿ ಇವಾಗ ಇವ್ರಿಗೆ ಇವ್ರಿಗೆ ನಾವು ಎರಡೇ ಸೌಂಡು, ನಾವು ಹಿಂದೆ ಹೊಡಿಯೋದು ಬಡಿಯೋದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿದ್ದೀವಿ, ಇಲ್ಲ ಅಂತಲ್ಲ.
ಹಾಂ ಹಾಂ ಹಾಂ
ಸೊ ಎರಡು ಸೌಂಡ್ ಯೂಸ್ ಮಾಡ್ತೀವಿ. ಓ ಓ ನೋಡಿ ಇಷ್ಟೇ.
ಓಕೆ.
ಒಂದು ರೌಂಡ್ ಆದ ತಕ್ಷಣ ಅದಕ್ಕೆ ನಮಗೂ ನಾ ಒಂದು ಇವಾಗ ಇವಾಗ ಇದು ಒಂದು ರೌಂಡ್ ಆಗ್ತಾ ಇಲ್ಲ, ಒಂದು ಕಂಟಿನ್ಯೂಸ್ ಆಗಿ ಎರಡು ರೌಂಡ್ ಹೊಡಿತೀವಿ.
ಹಾಂ
ಆಮೇಲೆ ಒಂದು ಟೂ ಅವರ್ಸ್ ಬಿಟ್ಬಿಡ್ತೀವಿ ಊಟಕ್ಕೆ, ಅದು ಇದು ಅಂದ್ಬಿಟ್ಟು ನಾವು ಹೊರಟಾಗ್ತೀವಿ, ಅವು ಮೇಯ್ತಾ ಇರ್ತವೆ. ಪುನಃ ಆಮೇಲೆ ಒಂದು ರೌಂಡ್, ಇಲ್ಲ ಅಂದರೆ ಫಸ್ಟ್ ಒಂದು ರೌಂಡ್ ಹೊಡೆದ್ಬಿಟ್ಟು ರೆಸ್ಟ್ ಕೊಡ್ತೀವಿ, ಪುನಃ ಒಂದು ಆ ಥರ ಪುನಃ ಡೈಲಿ ಒಂದು ತ್ರೀ ರೌಂಡ್ಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅಷ್ಟೇ ಮಾಡೋಕ್ಕಾಗೋದು, ಅದ್ರ ಮೇಲೆ ಮಾಡೋಕ್ಕಾಗಲ್ಲ. ಜೀವನ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬನಿಗೂ.
ಹೌದು ಹೌದು.
ಯಾಕೆಂದರೆ ವೃತ್ತಿಪರ ಜೀವನ ಜೊತೆಗೆ ಎಜುಕೇಷನ್ ಬಂದರೆ ಮೈಂಡು ಸ್ಟ್ರಾಂಗ್ ಇರುತ್ತೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮಗೆಲ್ಲ ಸಿಕ್ಕಲಿಲ್ಲ ಬಿಡಿ ಅದು, ಅಟ್ಲೀಸ್ಟ್ ಮಕ್ಳುಗಳು ನಮಗೆ ಸಿಗ್ದೋದು ಮಕ್ಳಿಗೆ ಕೊಡ್ಬೇಕು.
ಹ್ಞೂ ನಮಗೆ ಸಿಗ್ಬೇಕಿತ್ತು ಆ್ಯಕ್ಚುಲಿ, ನಾವು ಆ ಒಂದು ವಾತಾವರಣದಲ್ಲಿ ಬೆಳೆದವರು.
ಹ್ಞೂ ಬೆಳೆದವರು, ಬಟ್ ನಮಗೆ ಸಿಗಲಿಲ್ಲ.
ಹಾಂ
ಬರೇ ಇವಾಗ ನೋಡಿ ಅವ್ರು ಅಡ್ವಾನ್ಸಲ್ಲಿದ್ದಾರೆ, ಬಟ್ ಅವ್ರಿಗೆ ಸಿಗ್ತಾ ಇದೆ ಹಸುಗೆ.
ಹೌದು.
ನಾನು ಆ್ಯಕ್ಚುಲಿ ಗರಿನೇ ಯೂಸ್ ಮಾಡಿದೆ ಇದಕ್ಕೂ.
ಹಾಂ ಹಾಂ
ನಾನಿರೋದು ಗರಿಲೇ, ಇದು ನನ್ನ ಹಸುಗಳಿರೋದು ಗರಿಲೇ.
ಓಕೆ.
ಯಾಕೆಂದರೆ ಗರಿ ಅಂದರೆ ಅವಕ್ಕೆ ಕಾಮನಾಗಿ ಹಸುಗೆ ಮೇಲ್ಗಡೆ ಬಿಸಿ ಆಗಬಾರ್ದು, ಸೂರ್ಯನಾಡಿ ಇರುತ್ತೆ, ಬೆನ್ನೆಲ್ಲ ಬಿಸಿ ಆಗಬಾರ್ದು.
ಹಾಂ ಹಾಂ
ಆಮೇಲೆ ಅವಕ್ಕೂ ನಮ್ಮಂಗೆ ಕಂಫರ್ಟ್ ಆಗ್ಬೇಕು ಕೊಡ್ಬೇಕಲ್ಲ, ಅದಕ್ಕೆ ಸಿಂಪಲ್. ಅಂದರೆ ನನ್ನ ಹತ್ರ ನೀವು ಏನೇ ನೋಡ್ಬೋದು, ಯಾವುದೋ ಸುಮ್ಮನೆ ತಂದು ದುಡ್ಡು ಸುರಿದು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಇರಲ್ಲ ನನ್ನ ಹತ್ರ. ಯಾಕೆಂದರೆ ನಾನು ಬಡವ, ನನ್ನ ಹತ್ರ ಏನೂ ಇಲ್ಲ.
ಹ್ಞೂ ಓಕೆ.
ಸೊ ನಾನು ಇರುವಂಥ ನನ್ನ ಕೈಯಲ್ಲಿರುವಂಥ ಚಿಲ್ಲರೆ ಕಾಸಲ್ಲೇ ನನಗೆ ಬೇಕಾದಂಥ ಪ್ರಕೃತಿನ ಸೃಷ್ಟಿ ಮಾಡ್ಕೊಂಡು ನನ್ನದೇ ಆದಂಥ ಪ್ರಪಂಚನ ನಾನು ಬಿಲ್ಡ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾಲ್ಕು ಜನನೂ ಲೇಬರ್ ಸಿಕ್ಕಿದ್ರೆ ನಾಲ್ಕನ್ನೂ ಲೇಬರ್ ಕೊಟ್ಟೆ ಮಾಡಿಸ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ
ಒಂದೊಂದು ಗಾಣಕ್ಕೆ ಒಬ್ಬೊಬ್ಬ ಇತ್ತು ಅಂದರೆ ನಾಲ್ಕು ಮನೆ ನಡೀತವೆ, ಆಯಿತಾ. ಇಲ್ಲಿ ನನ್ನ ಮೂಲ ಉದ್ದೇಶ ದುಡ್ಡನ್ನ ಸೇವ್ ಮಾಡೋದಲ್ಲ, ವ್ಯವಸ್ಥೆನ ಲೇಬರಿಂದ ಸ್ಟಾಪ್ ಮಾಡ್ದೇ ರನ್ ಮಾಡೋಕ್ಕೆ ಮಾಡುವಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ನಾನು.
ಸರ್, ಎತ್ತನ್ನ ಹೆಂಗೆ ಆಯ್ಕೆ ಮಾಡ್ಕೊಂಡ್ರಿ? ಎತ್ತನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಈ ಥರ ಮಾನದಂಡಗಳು ಇರಬೇಕು ಅಂತ ಏನಾದ್ರು ಇದೆಯಾ ನಿಮ್ಮ ತಲೆಯಲ್ಲಿ ಇತ್ತಾ?
ಇಲ್ಲ, ಎತ್ತು ಬಗ್ಗೆ ನಮ್ಮ ತಲೆಯಲ್ಲಿ ಇರಲಿಲ್ಲ, ಬಟ್ ಗೊತ್ತು ಅದು.
ಹಾಂ ಹಾಂ
ಎತ್ತುಗಳನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಏನೇನೋ ನೋಡ್ತಾರೆ, ಸುಳಿ ಏನೋ ನನಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಕೆಲವು ಪ್ಯಾರಾಮೀಟರ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಬಟ್ ನಮ್ಮ ತಲೆಯಲ್ಲಿ ಅಷ್ಟೆಲ್ಲ ಗೊತ್ತಿಲ್ಲ, ನಾವು ಅಷ್ಟು ಬುದ್ಧಿವಂತರಲ್ಲ ಎತ್ತು ಬಗ್ಗೆ. ನನ್ನ ತಲೆಯಲ್ಲಿ ಇರೋದು ಸಿಂಪಲ್ ಏನು ಅಂದರೆ, ಎತ್ತು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಡಿಸೈಡ್ ನಾವು ಮಾಡಬಾರ್ದು. ಪ್ರಕೃತಿಲಿ ಎಲ್ಲ ಒಂದೇ, ಎಲ್ಲ ಅಕ್ಸೆಪ್ಟಬಲ್ಲೇ. ಹಂಗನ್ಬಿಟ್ಟು ನೀವು ಹಂಗಾರೆ ಬಸವ ಅದು ದೇವರು ಅಂತೀವಿ, ಪೂಜೆ ಮಾಡ್ತೀವಿ, ಎಷ್ಟೊಂದು ದೇವಸ್ಥಾನಗಳು, ಬಸವೇಶ್ವರನ ದೇವಸ್ಥಾನ ಅಂತ ತುಂಬ ದೇವಸ್ಥಾನಗಳು ಕಟ್ಸ್ಕೊಂಡು ಏನೇನೋ ಮಾಡ್ತಾಯಿದ್ದಾರೆ. ಸೊ ಹಂಗನ್ಬಿಟ್ಟು ಬಸವಂಗೆ ಕಾಲು ಸರಿ ಇಲ್ಲ, ಕೈ ಸರಿ ಇಲ್ಲ, ಸುಳಿ ಸರಿ ಇಲ್ಲ ಅಂತ ನೀವು ಹೆಂಗ್ರಿ ಹೆಂಗೆ ಡಿಸೈಡ್ ಮಾಡೋಣ ನಾವು? ಬೇರೆಯವ್ರು ಡಿಸೈಡ್ ಮಾಡೋದು ನಮಗೆ ಬೇಡ, ನಾನು ಹೆಂಗೆ ಡಿಸೈಡ್ ಮಾಡೋಕ್ಕಾಗುತ್ತೆ? ನಾನು ಅದನ್ನು ಕಾನ್ಸೆಪ್ಟೇ ಇಲ್ಲ. ಹೋಗ್ತಾ ಇದ್ದೋ ನೋಡ್ದೋ ಖುಷಿ ಆಯಿತು, ಕೊಡ್ತೀನಿ ಅಂದರೆ ತಗೊಂಡು ಬಂದು ಇಷ್ಟೇ. ನಾಲ್ಕು ವರ್ಷದಿಂದ ಅದ್ಭುತವಾಗಿ ಕೆಲಸ ಮಾಡ್ತಾಯಿದ್ದಾವೆ, ನಮ್ಮನ್ನೆಲ್ಲರನ್ನೂ ಸಾಕ್ತಾ ಇದ್ದಾವೆ.
ಹ್ಞೂ ಹ್ಞೂ ಓಕೆ.
ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ
ನೋಡಿ ಅವನು, ನೋಡಿ ಅವರು, ಅವನು ಕರಿಯ ಅಂತ, ಇವನು ಬಂದು ಬಿಳಿಯ, ಕರಿಯ ಬಿಳಿಯ ಅಂತೀವಿ ನಾವು ಐಡೆಂಟಿಟಿಗೆ.
ಕರಿಯ. ಹಾಂ ಹಾಂ <laughs> ಓಕೆ.
ಹಾಂ, ಏನಿಲ್ಲ ನೋಡಿ ಇವಾಗ ಇವ್ರು ನೋಡಿ ಇವಾಗ ಇವ್ರಿಗೆ ಇವ್ರಿಗೆ ನಾವು ಎರಡೇ ಸೌಂಡು, ನಾವು ಹಿಂದೆ ಹೊಡಿಯೋದು ಬಡಿಯೋದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿದ್ದೀವಿ, ಇಲ್ಲ ಅಂತಲ್ಲ.
ಹಾಂ ಹಾಂ ಹಾಂ
ಸೊ ಎರಡು ಸೌಂಡ್ ಯೂಸ್ ಮಾಡ್ತೀವಿ. ಓ ಓ ನೋಡಿ ಇಷ್ಟೇ
ಓಕೆ. ಒಂದು ಸೌಂಡಿಗೆ ಯಾಮಾರಿದ್ರು ಎರಡನೇ ಸೌಂಡಿಗೆ ನಿಂತ್ಕೋರು.
ನಿಲ್ಲಿಸುತ್ತೆ ನೋಡಿ. ಇವಾಗ ಅವ್ನು ಸೌಂಡ್ ಕೊಟ್ಟ ಹೋಗ್ತಾ ಇದೆ.
ಹಾಂ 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 ಓಕೆ.
ಇಷ್ಟೇ ನಾವು ಮಾಡೋದು.
ಆ ಸ್ಟಾರ್ಟಿಂಗು ಕಣ್ಣಿಗೆ ಬಟ್ಟೆ ಹಾಕಿದಾಗ ಹೆಂಗೆ ವರ್ತಿಸ್ತು?
ಇಲ್ಲ ಇಲ್ಲ, ಪ್ರಾಕ್ಟೀಸ್ ಮಾಡಿಸ್ಬೇಕು, ಒಂದು ವಾ ಒಂದು ವಾರ ಪ್ರಾಕ್ಟೀಸ್ ಮಾಡಿಸ್ಬೇಕು.
ಪ್ರಾಕ್ಟೀಸ್ ಮಾಡಿಸ್ಬೇಕಾ?
ಇಲ್ಲಾಂದ್ರೆ ಆ ಕಡೆ ಈ ಕಡೆ ನುಗ್ತವೆ.
ಹಾಂ ಹಾಂ ಹಾಂ
ಅದು ತುಂಬ ಶ್ರಮ ಪಟ್ಟಿದ್ದೀವಿ. ಅದು ಹೆಂಗೆ ಅಂದರೆ ನೀವು ಅದ್ರ ಬಗ್ಗೆನೇ ಹೇಳ್ತೀನಿ ಬನ್ನಿ. ಅದು ಎಲ್ಲಿ ನನಗೆ ಆ ಐಡಿಯಾ ಬಂತು ಅಂದರೆ, ನಾನು ಒಂದು ಹಂಡ್ರೆಡ್ ಇಯರ್ಸು ಹಳೆ, ತುಂಬ ಹಳೆಯ ಕಾಲದ ಒಂದು ಆರ್ಟಿಕಲ್ ಎಲ್ಲೋ ನೋಡಿದೆ. ಆರ್ಟಿಕಲ್ ಒಂದು ಇದ್ರ ಬಗ್ಗೆ ಬಂದಿತ್ತು, ಗಾಣದ ಬಗ್ಗೆ.
ಹ್ಞೂ ಹ್ಞೂ
ಆ ಆರ್ಟಿಕಲಲ್ಲಿ ಹ್ಯಾಂಡ್ ಸ್ಕೆಚ್ ಹ್ಯಾಂಡ್ ಸ್ಕೆಚ್ ಇತ್ತು, ಯಾವುದೋ ಗಾಣದ್ದು.
ಹ್ಞೂ ಓಕೆ.
ಆ ಹ್ಯಾಂಡ್ ಸ್ಕೆಚ್ಚಲ್ಲಿ ಹಸು ಮುಖಕ್ಕೆ ಕವರ್ ಮಾಡಿದರು, ಹ್ಯಾಂಡ್ ಸ್ಕೆಚ್ಚಲ್ಲಿ ಕವರ್ ಮಾಡಿದರು.
ಹಾಂ
ಅಂದರೆ ಹಿಂಗೆ ಮಾಸ್ಕ್ ಹಾಕಿದ್ರು ಕಣ್ಣಿಗೆ.
ಓಕೆ.
ನಾನು ಏನಿದು ಏನು ಇದು ಅಂತ ಕೊನೆಗೆ ಆಮೇಲೆ ಅದನ್ನ ನಾವು ಪ್ರ ನಾವು ಒಂದು ಅದಕ್ಕೊಂದು ಬಟ್ಟೆ ಕಟ್ಟಿ ಸ್ಟಾರ್ಟಿಂಗು ಪ್ರಯತ್ನ ಪಟ್ಟು, ಬಟ್ ಆಗಿಲ್ಲ.
ಹಾಂ ಹಾಂ ಪ್ರ
ಅದು ಫುಲ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತು.
ಹಾಂ ಹಾಂ ಹಾಂ
ಭಯ ಆಗಿ ಬಿಚ್ಬಿಟ್ಟು ಪುನಃ ಇನ್ನೊಂದು ಎರಡು ದಿನ ಅದು ಸು ನೀಟಾಗಿ ಪ್ಲ್ಯಾನ್ ಮಾಡಿ ಒಂದಿಬ್ಬರು ಆ ಕಡೆ ಈ ಕಡೆ ಹಿಡ್ಕೊಂಡು ಭಾಳ ಇಂಟ್ರೆಸ್ಟಾಗಿ ಅದ್ರ ಜೊತೆಲೇ ಇದ್ದು ಪ್ರಾಕ್ಟೀಸ್ ಮಾಡಲಾಗಿ ಇವತ್ತು ನಮಗೆ ಅದರಿಂದ ಪ್ರಯೋಜನ ಆಗಿದೆ. ಏಯ್ ಏಯ್ ಅಷ್ಟೆ.
ಓಕೆ. ಹ್ಞೂ ಇದೊಂದು ಕಮೆಂಟ್ ಸಾಕು,
ಹಾಂ ಹಾಂ ನೋಡಿ ಅಷ್ಟೆ. ಓ ಹಾಂ ಹೌದು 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 ಹೌದು, ಎರಡೇ ಅದಕ್ಕೆ ಕೇಳೋದು, ಎರಡು ಸೌಂಡು, ಒಂದು ನಿಲ್ಲು ಒಂದು ಹೋಗು ಅಂದರೆ ಹಾಂ ನಿಲ್ಲುತ್ತೆ ಹೋಗುತ್ತೆ ಅಷ್ಟೇ ಮಾಡೋದು.
ತನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿಬಿಡುತ್ತೆ. ಹಾಂ ಹಾಂ ಅಷ್ಟೇ. ಹಾಂ ಹಾಂ ಈಗ ಎರಡು ಗಾಣ ಇದೆ, ಎರಡು ಎತ್ತಿದೆ, ಎಷ್ಟೊತ್ತು ರೆಸ್ಟ್ ಕೊಡ್ತೀರಾ ಒಂದೊಂದು ಎತ್ತುಗಳಿಗೆ?
ಹ್ಞೂ ಹ್ಞೂ ಇಲ್ಲ, ಈಗೇನು ಅಂದರೆ ಒಂದು ರೌಂಡ್ ಆದ ತಕ್ಷಣ ಅದಕ್ಕೆ ನಮಗೂ ನಾ ಒಂದು ಇವಾಗ ಇವಾಗ ಇದು ಒಂದು ರೌಂಡ್ ಆಗ್ತಾ ಇಲ್ಲ, ಒಂದು ಕಂಟಿನ್ಯೂಸ್ ಆಗಿ ಎರಡು ರೌಂಡ್ ಹೊಡಿತೀವಿ.
ಹಾಂ
ಆಮೇಲೆ ಒಂದು ಟೂ ಅವರ್ಸ್ ಬಿಟ್ಬಿಡ್ತೀವಿ ಊಟಕ್ಕೆ, ಅದು ಇದು ಅಂದ್ಬಿಟ್ಟು ನಾವು ಹೊರಟಾಗ್ತೀವಿ, ಅವು ಮೇಯ್ತಾ ಇರ್ತವೆ. ಪುನಃ ಆಮೇಲೆ ಒಂದು ರೌಂಡ್, ಇಲ್ಲ ಅಂದರೆ ಫಸ್ಟ್ ಒಂದು ರೌಂಡ್ ಹೊಡೆದ್ಬಿಟ್ಟು ರೆಸ್ಟ್ ಕೊಡ್ತೀವಿ, ಪುನಃ ಒಂದು ಆ ಥರ ಪುನಃ ಡೈಲಿ ಒಂದು ತ್ರೀ ರೌಂಡ್ಸ್ ಮಾಡ್ತೀವಿ ಅಷ್ಟೇ ಮಾಡೋಕ್ಕಾಗೋದು, ಅದ್ರ ಮೇಲೆ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ತ್ರೀ ರೌಂಡ್ಸು ಒಂದೊಂದು ಟೈಮ್ ರೋ ತ್ರೀ ರೌಂಡ್ಸ್ ಆಗಲ್ಲ. ಆಮೇಲೆ ಇನ್ನೊಂದು ತಿಂಗಳೆಲ್ಲ ಕಂಟಿನ್ಯೂಸ್ ಆಗಿ ಏನು ಹೊಡೆಯಲ್ಲ, ಮಧ್ಯ ಮಧ್ಯ ರೆಸ್ಟಲ್ಲಿ ಇರ್ತವೆ, ಆಲ್ಮೋಸ್ಟ್ ರೆಸ್ಟಲ್ಲಿ ಇರ್ತವೆ.
ಹಾಂ ಓಕೆ.
ಒಂದು ಒಂದು ಬ್ಯುಸಿ ಇದ್ದರೆ ಒಂದು ರೆಸ್ಟ್ ಇರ್ತವೆ. ಎರಡು ಗಾಣನೂ ತ್ರೀ ಮುನ್ನೂರು ತಿಂಗಳೆಲ್ಲ ಓಡಲ್ಲ.
ಹಾಂ ಹಾಂ
ಸೊ ಏನು ಮಾಡ್ತಾರೆ ಅಂದರೆ ಇವಾಗ ಒಂದೇ ಗಾಣ ಓಡ್ತಾಯಿತ್ತು ಅಂದರೆ ಅದೊಂದು ರೌಂಡು ಇದೊಂದು ರೌಂಡು ಮಾಡ್ಕೊಳ್ತೀವಿ,
ಇದೊಂದು ರೌಂಡು, ದಿನಕ್ಕೆ ಮೂರು ರೌಂಡು ಅಂದರೆ ಅದೊಂದು ಇದೊಂದು ಇದೊಂದು.
ಇದೊಂದು ಇದೊಂದು ಆಲ್ಟ್ರ್ ಮಾಡ್ತೀವಿ. ನಾವು ಒಂದಿನ ಒಬ್ಬ ಜಾಸ್ತಿ ಹೊಡೆದಿದ್ದ ಅಂದರೆ ಮಾರ್ನಿಂಗ್ ಅವ್ನು ಬರ್ತಾನೆ ಹಂಗೆ.
ಓಕೆ. ಹಾಂ ಹಾಂ ಓಕೆ.
ಈಗ ನಮ್ಗೆ ಆ ಎಣ್ಣೆ ಎಲ್ಲ ಖಾಲಿ ಆಯಿತು ಅಂದರೆ ಮಾತ್ರ ಎರಡು ರನ್ ಆಗ್ತವೆ ಅಷ್ಟೆ.
ಹಾಂ ಹಾಂ
ಆ ಎರಡು ರನ್ ಆಯ್ತವೆ, ಆವಾಗ ಮಾತ್ರ ಇದನ್ನ ನಾನು ನೋಡ್ಕೊಳ್ತೀನಿ.
ಓಕೆ.
ಈಗ ಲೇಬರ್ ಯಾರೂ ಸಿಗ್ತಾ ಇಲ್ಲ, ಸೊ ಲೇಬರ್ ಇಲ್ಲ ಅಂತ ಕಾಯೋಕ್ಕಾಗಲ್ಲಲ್ಲ.
ಹಾಂ ಹಾಂ ಈಗ ಲೇಬರ್ ಇರೋದು ಅವರೊಬ್ಬರೇನಾ?
ನಮ್ಮ ಹುಡುಗ ಅವನೊಬ್ಬನೇ ಅವನೊಬ್ಬನೇ ಇವಾಗ ಸದ್ಯಕ್ಕಿರೋದು.
ಅವರೊಬ್ಬರೇ ಕೆಲಸ ಮಾಡೋದು? ಹಾಂ ಹಾಂ
ಅಂದ್ಬಿಟ್ರೆ ನಾನು ಲೇಬರ್, ಇಲ್ಲಿ ನಾವಿಬ್ಬರೇ ಲೇಬರು.
ಹಾಂ ಓಕೆ.
ಹ್ಞೂ ಇನ್ನು ಮಕ್ಕಳೆಲ್ಲ ರಜೆಗೆ ಬಂದಿದ್ದಾವೆ, ಅವಕ್ಕೂ ಎಲ್ಲ ಗೊತ್ತಾಗಬೇಕಲ್ಲ, ಅದಕ್ಕೆ ಕಲಿಸ್ಕೊಡ್ತಾ ಇದೀವಿ ಅಷ್ಟೆ.
ಓನರ್. ಹಾಂ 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 ಓಕೆ.
<laughs> ಯಾಕೆಂದರೆ ಮಕ್ಕಳಿಂದನೇ ಎಲ್ಲನೂ ತಿಳ್ಕೊಳ್ಳೋ ತಿಳ್ಕೊಬೇಕು ಅವರು.
ಹಾಂ ಹಾಂ ಹೌದು. ಈಗ ನಾವೇನು ಮಾಡ್ತಾಯಿದ್ವಿ ಅದನ್ನು ಮಕ್ಳಿಗೆ ಕಲಿಸ್ಕೊಡ್ಬೇಕು.
ಹ್ಞೂ ಖಂಡಿತ ವೃತ್ತಿಪರ ಜೀವನ ವೃತ್ತಿಪರ ಜೀವನ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬನಿಗೂ.
ಹಾಂ ಹಾಂ ಹೌದು ಹೌದು.
ಯಾಕೆಂದರೆ ವೃತ್ತಿಪರ ಜೀವನ ಜೊತೆಗೆ ಎಜುಕೇಷನ್ ಬಂದರೆ ಮೈಂಡು ಸ್ಟ್ರಾಂಗ್ ಇರುತ್ತೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮಗೆಲ್ಲ ಸಿಕ್ಕಲಿಲ್ಲ ಬಿಡಿ ಅದು, ಅಟ್ಲೀಸ್ಟ್ ಮಕ್ಳುಗಳು ನಮಗೆ ಸಿಗ್ದೋದು ಮಕ್ಳಿಗೆ ಕೊಡಬೇಕು.
ಹ್ಞೂ ನಮಗೆ ಸಿಗ್ಬೇಕಾಯ್ತು ಆ್ಯಕ್ಚುಲಿ, ನಾವು ಆ ಒಂದು ವಾತಾವರಣದಲ್ಲಿ ಬೆಳೆದವರು.
ಹ್ಞೂ ಬೆಳೆದವರು, ಬಟ್ ನಮಗೆ ಸಿಗಲಿಲ್ಲ.
ಹಾಂ,
ಬರೀ ಇವಾಗ ನೋಡಿ ಅವ್ರು ಅಡ್ವಾನ್ಸಲ್ಲಿದ್ದಾರೆ, ಬಟ್ ಅವ್ರಿಗೆ ಸಿಗ್ತಾ ಇದೆ.
ಹೌದು.
ಅದೊಂದು ಹೇಳೋಕ್ಕೆ ನಾನು ಅದು ನಾವು ಕೊಡೋದು ಅದೊಂದು ಖುಷಿಯಾದ ವಿಷಯ
ಅಂದರೆ ಆ ರೀತಿ ನೀವು ಯೋಚನೆ ಮಾಡಿದ್ರಿಂದ ಮಕ್ಳಿಗೆ ಸಿಗ್ತಾ ಇದೆ.
ಖಂಡಿತ. ಇಲ್ಲ ಸರ್, ಇಲ್ಲ ಅಂದರೆ ನಾನು ಆರಾಮಾಗಿ ನಾನು ಮುಂಬೈಲಿ ಇದ್ದಿದ್ರೆ ಆರಾಮಾಗಿ ಎಲ್ಲ ಗ್ಲಾಸ್ ಹೌಸಲ್ಲೇ ಜೀವನ ಆಗೋದಲ್ಲ ಸರ್.
ನೀವು ಯೋಚನೆ ಮಾಡಿದ್ರೆ ಮಕ್ಳಿಗೆ ಎಲ್ಲಿ ಸಿಗ್ತಾ ಇತ್ತು? ಹಾಂ ಹಾಂ
ಗ್ಲಾಸು, ಬಿಲ್ಡಿಂಗು, ಕಾಂಕ್ರೀಟು, ಹಸ್ರೇ ನೋಡ್ತಿರ್ಲಿಲ್ಲ.
ಹಾಂ ಹಾಂ ಹೌದು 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 ಹೌದು
ಎಲ್ಲಿ ಹಸ್ರಲ್ಲಿ ಜೀವನ ಮಾಡೋಕ್ಕಾಗ್ತಿತ್ತು ಅಲ್ವರ?
ಹೌದು ಹೌದು.
ಏನಂದರೆ ಸಿಂಪಲ್ ಪ್ರಕೃತಿ ಜೊತೆ ಜೀವನ. ನಾನು ಅನ್ಕೊಂಡಂಗೆ ಈ ನನ್ನ ಬಗ್ಗೆ ಹೇಳಬೇಕು ಅಂದರೆ ನಾನು ಹೆಂಗೆ ಅನ್ಕೊಂಡಿದ್ದೆ ಹಂಗೆ ಜೀವನ ಮಾಡ್ತಾಯಿದ್ದೀನಿ.
ಹಾಂ, ಓಕೆ.
ಲಾಭ ನಷ್ಟ ಇನ್ನೊಂದು ಅದು ನೀವೇನು ಕೇಳಿದ್ರು ನನ್ನ ಹತ್ರ ಯಾವುದಕ್ಕೂ ಆನ್ಸರ್ ಇಲ್ಲ, ನಾನೇನು ಹೇಳೋಕ್ಕೂ ಆಗಲ್ಲ. ನಾನು ಕಂಫರ್ಟಬಲ್ ಆಗಿದ್ದೀನಿ ಅಷ್ಟು ಹೇಳಬಲ್ಲೆ.
ಹ್ಞೂ ಹ್ಞೂ ಓಕೆ.
ದುಡ್ಡಿನ ವಿಷಯನೂ ಕೇಳಿದ್ರು ಹೇಳೋಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ಯಾವುದನ್ನೂ ನಾವು answer I am not answerable person.
ಹಾಂ ಹಾಂ
ನನ್ನೇನೋ ನನ್ನ ಬಗ್ಗೆ ಕೇಳಿ, I am very comfortable, ನೆಮ್ಮದಿಯಾಗಿ ಮಾಡ್ತಾರೆ.
ನೆಮ್ಮದಿ ಜೀವನ ಮಾಡ್ತಾಯಿದ್ದೀನಿ ಅಷ್ಟು ಮಾತ್ರ ಹೇಳ್ಬಲ್ಲೆ.
ಒಂದು ಹೇಳ್ತೀನಿ ಕೇಳಿ, ಇಲ್ಲಿ ತುಂಬ ಜನ ನನಗೆ ಹೇಳ್ತಾರೆ, ಸರ್ ತುಂಬ ಜನದ ಕನಸು ಸರ್ ನೀವು ಬದುಕ್ತಾರೋ ಬದುಕು ಅಂತ.
ಹ್ಞೂ
ಸೊ ಅವರು ಅಷ್ಟು ಫೀಲ್ ಮಾಡ್ತಾರೆ ಅಂದರೆ ನನಗೆ ಖುಷಿ ಅಲ್ವಾ.
ಹೌದು.
ನಾನು ಫೀಲ್ ಮಾಡ್ತಾಯಿದ್ದೀನಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹಾಂ ಹಾಂ
ಬಟ್ ತುಂಬ ಜನ ಹೇಳ್ತಾರೆ, ಅಂದರೆ ಇದ್ರ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದವರು, ಯಾರೋ ಹುಚ್ಚ ಬಂದು ನೋಡಪ್ಪ ಹೆಂಗವನೆ ಅಂತ.
ಹಾಂ ಹಾಂ ಹಾಂ
ಏನು ಮಾಡೋಕ್ಕಾಗಲ್ಲ ಅವರ.
ಹೌದು.
ನಮ್ಮ ಯಾರೋ ಅಬ್ದುಲ್ ಕಲಾಂ ಯಾರೋ ಒಂದು ಎಲ್ಲೋ ಆರ್ಟಿಕಲ್ ಓದಿದೆ, ನಾವು ಮಾಡೋ ಕೆಲಸ ನಾಲ್ಕು ಜನ ನಗಾಡ್ತಾರೆ ಅಂದರೆ ಅದು ಕರೆಕ್ಟಾಗಿ ಹೋಗ್ತಾ ಇದೆ ವೇಲಿ ಅಂತ ಅರ್ಥ.
ಹಾಂ ಹಾಂ ಹಾಂ
ಯಾಕೆಂದ್ರೆ ಅವ್ರು ನಾಲ್ಕು ಜನ ನಗಾಡೋರು ಯಾರು ಅಂದರೆ ಅವ್ರಿಗೇನೋ ಗೊತ್ತಿಲ್ದೋದವರು.
ಹೌದು.
ಸೊ ನಾಲ್ಕು ಜನ ಪಬ್ಲಿ ನಗಾಡ್ತವ್ರೆ ಅಂದರೆ ಅದೇನೋ ಕರೆಕ್ಟಾಗಿ ಕನೆಕ್ಟ್ ಆಗ್ತಾಯಿದೆ. ನನ್ನ ಸುಮಾರು ಕೆಲಸಗಳು ಹಿಂಗೆ ಆಗಿದ್ದಾವೆ.
ಹಾಂ ಹಾಂ ಹಾಂ
ನಾಲ್ಕು ಜನಕ್ಕೆ ಇಷ್ಟ ಆಗದಿದ್ರೆ ಸಕ್ಸಸ್ ಆಗಿರೋದು ಜಾಸ್ತಿ.
ಓಕೆ.
<laughs>
ಅಂದರೆ ನಗಾಡಬೇಕು ಜೀವನ, ಜನಗಳು ಜನಗಳು ನಗಾಡಿದ್ರೆ ನಾವು ಒಳ್ಳೆಯ ದಾರಿಲಿ ಹೋಗ್ತಾ ಇದ್ದೀವಿ ಅಂತ.
ಹೌದು, ಖಂಡಿತ ಹೋಗ್ತಾ ಇದೀವಿ ಅಂತ ಅರ್ಥ.
ಹಾಂ ಹಾಂ
ಯಾಕೆಂದರೆ ಇರ್ತದೆ ಕೆಲವರೆಲ್ಲ ಇದ್ದಾರೆ, ಇಲ್ಲೂ ನಾನು ಮಾಡೋಕ್ಕಾಗಿಲ್ಲ ಇವ್ನು ಬಂದು ಮಾಡ್ದ ಅನ್ನೋರು ತುಂಬ ಜನ ಇದ್ದಾರೆ.
ಹಾಂ ಹಾಂ ಹೌದು.
ನಾನು ಹೇಳೋದು ಅವ್ರು ಹಂಗೆ ಅನ್ಕೊಳ್ಬಾರ್ದು, ತಪ್ಪು ಅಲ್ವಾ.
ಹ್ಞೂ ಹ್ಞೂ ಹೌದು.
ಸೊ ನನಗೇನು ಅನಿಸ್ತು ಅದು ಮಾತ್ರ ಮಾಡ್ತಾಯಿದ್ದೀನಿ ನಾನು ಅಷ್ಟೇ.
ಹಾಂ ಸರ್.
ಇನ್ನೊಬ್ಬರು ಏನೋ ಮಾಡಬೇಕಾಗಿತ್ತು ನಾನು ಹಂಗಲ್ಲ, ನನಗೇನು ಅನಿಸ್ತು ಅದು ಮಾತ್ರ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಅದು ನೀವು ಮಾಡಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಅಲ್ವಾ.
ಓಕೆ.
ನನಗೇನು ಗೊತ್ತೋ ಅಷ್ಟು ಮಾತ್ರ ನಾನು ಮಾಡ್ತಾಯಿದ್ದೀನಿ ಅಷ್ಟೇ.
ಹಾಂ ಸರ್.
ನನಗೆ ಗೊತ್ತಿರೋದು ಮಾತ್ರ ಮಾಡ್ತಾಯಿರೋದು. ನೀವೇನು ಯಾರೇನು ಹೇಳಿದ್ರು ಕೇಳಲ್ಲ, ನಾನು ಹೇಳ್ದದ್ದೇ ಮಾಡ್ತೇನೆ, ನನಗನ್ಸೋದನ್ನೇ ಮಾಡೋದು ನಾನು ಅಷ್ಟೇ.
ಇನ್ನು ಎತ್ತುಗಳು ಎಲ್ಲ ಮಲ್ಕೊಳ್ಳೋದು ರಾತ್ರಿ ಹೊತ್ತು?
ಹಾಂ ಬನ್ನಿ, ಅದು ಕೆಳಗಡೆನೂ ಇದೆ,
ಹಾಂ ಹಾಂ
ಕೆಳಗಡೆನೂ ಅದಕ್ಕೆ ಉಳ್ಕೊಳ್ಳೋ ಜಾಗ ವ್ಯವಸ್ಥೆ ಇದೆ.
ಓಕೆ.
ಒಂದು ಉಳಿನ ಮನೆ ಇದೆ ನಮ್ದು ಹಳೇದು, ಅಲ್ಲೂ ಇರ್ತವೆ.
ಹಾಂ ಹಾಂ ಓಕೆ.
ಇದಕ್ಕೂ ಮೊದಲು ನಾವು ಸ್ವಲ್ಪ ಹೈನುಗಾರಿಕೆ ಮಾಡೋಣ ಅಂತ ಹಸುಗಳೆಲ್ಲ ಸಾಕಿದ್ದು, ಬಟ್ ಏನೂ ಕನೆಕ್ಟ್ ಆಗಲಿಲ್ಲ, ಅದು ನಮಗೆ ಕೈ ಹಿಡಿಲಿಲ್ಲ.
ಹಾಂ, ಕೈ ಹಿಡಿಲಿಲ್ಲ ಅಂದರೆ ಯಾವ ಹಸು? ಮಾಮೂಲಿ ಎಚ್ ಎಫ್ ಹಸು.
ಎಚ್ ಎಫ್ ಎಸ್ ಅವಾಗೆಲ್ಲ ನಮಗೆ ಈ ಸಾವಯವ ಬಗ್ಗೆ ಎಲ್ಲ ಐಡಿಯಾ ಇರಲಿಲ್ಲ, ನಾವೆಲ್ಲ ವರ್ಕಿಂಗಲ್ಲಿದ್ದೋ.
ಹಾಂ, ಹೌದೌದು.
ಸೊ ಆ ಟೈಮಲ್ಲಿ ಏನೋ ಒಂದು ಹೈನುಗಾರಿಕೆ ಮಾಡಬೇಕು, ಕೆಲಸ ಕ್ರಿಯೇಟ್ ಮಾಡಬೇಕಲ್ಲ ಅಂತ ಮಾಡಿದ್ದು, ಅದು ಕೈ ಹಿಡಿಲಿಲ್ಲ.
ಹಾಂ ಹಾಂ
ಆನಂತರ ಯಾವಾಗ ಇದ್ರ ಬಗ್ಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ಮೇಲೆ ಈ ಸಾವಯವ ಇದು ಅದು ಅದಾಗದೇ ಕರ್ಕೊಂಡು ಹೋಗುತ್ತೆ ಸರ್. ಯಾವುದನ್ನು ನಾವು ಕಲಿಯೋಂಥದ್ದಿಲ್ಲ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತದೆ.
ಓಕೆ.
ಎಲ್ಲ ವಿಷಯನೂ ಅಷ್ಟೇ, ನೀವು ಹೋಗೋ ದಾರಿ ಮಾತ್ರ ಕರೆಕ್ಟಾಗಿರಬೇಕು. ಆ ದಾರೀಲಿ ಹೋಗ್ತಾ ಇದ್ರೆ ನಿಮಗೆಲ್ಲ ಅನುಭವ ಆಗ್ತಾ ಇರ್ತದೆ, ಪರಿಚಯ ಆಗ್ತಾ ಇರ್ತದೆ.
ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಅದನ್ನೆಲ್ಲ ಯಾವ ವ್ಯಕ್ತಿಗೂ ಎಲ್ಲ ಗೊತ್ತಿಲ್ಲ, ಯಾವ ವ್ಯಕ್ತಿಗೆ ಎಲ್ಲ ಅದ್ಭುತವಂತ ಅನ್ನೋನು ಯಾವನೂ ಇಲ್ಲ.
ಹೌದು,
ನಡ್ಕೊಂಡೋಗೋ ದಾರಿಲಿ ಆಗೋ ಅನುಭವಗಳು ಹೇಳ್ಕೊಂಡ್ರೆ ಸಾಕು ಜೀವನದಲ್ಲಿ, ಅಷ್ಟೇ ಜೀವನ.
ಸಾಕು, ಕರೆಕ್ಟು. ಹಾಂ ಹಾಂ
ನೋಡಿ, ಇದು ಹಸುಗೆ ನಾನು ಆ್ಯಕ್ಚುಲಿ ಗರಿನೇ ಯೂಸ್ ಮಾಡಿದೆ ಇದಕ್ಕೂ.
ಹಾಂ ಹಾಂ
ನಾನಿರೋದು ಗರಿಲೇ, ಇದು ನನ್ನ ಹಸುಗಳಿರೋದು ಗರಿಲೇ.
ಓಕೆ.
ಯಾಕೆಂದರೆ ಗರಿ ಅಂದರೆ ಅವಕ್ಕೆ ಕಾಮನಾಗಿ ಹಸುಗೆ ಮೇಲ್ಗಡೆ ಬಿಸಿ ಆಗಬಾರ್ದು, ಸೂರ್ಯನಾಡಿ ಇರುತ್ತೆ, ಬೆನ್ನೆಲ್ಲ ಬಿಸಿ ಆಗಬಾರ್ದು.
ಹಾಂ ಹಾಂ
ಆಮೇಲೆ ಅವಕ್ಕೂ ನಮ್ಮಂಗೆ ಕಂಫರ್ಟ್ ಆಗ್ಬೇಕು ಕೊಡಬೇಕಲ್ಲ, ಅದಕ್ಕೆ ಸಿಂಪಲ್. ಅಂದರೆ ನನ್ನ ಹತ್ರ ನೀವು ಏನೇ ನೋಡ್ಬೋದು, ಯಾವುದೋ ಸುಮ್ಮನೆ ತಂದು ದುಡ್ಡು ಸುರಿದು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಇರಲ್ಲ ನನ್ನ ಹತ್ರ. ಯಾಕೆಂದರೆ ನಾನು ಬಡವ, ನನ್ನ ಹತ್ರ ಏನೂ ಇಲ್ಲ.
ಹ್ಞೂ ಓಕೆ.
ಸೊ ನಾನು ಇರುವಂಥ ನನ್ನ ಕೈಯಲ್ಲಿರುವಂಥ ಚಿಲ್ಲರೆ ಕಾಸಲ್ಲೇ ನನಗೆ ಬೇಕಾದಂಥ ಪ್ರಕೃತಿನ ಸೃಷ್ಟಿ ಮಾಡ್ಕೊಂಡು ನನ್ನದೇ ಆದಂಥ ಪ್ರಪಂಚನ ನಾನು ಬಿಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಏನೋ ಒಂದು ದೊಡ್ಡದಾಗಿ ಏನಿಲ್ಲ. ನನ್ನ ಜಾಗದಲ್ಲಿ ನನಗೇನು ಬೇಕು ನನಗೆ ಸಮಾಧಾನ ಆದ ಜೀವನ. ಇನ್ನೊಬ್ಬನು ಖುಷಿ ಪಡಿಸುವಂಥ ಅವಶ್ಯಕತೆ ನನಗಿಲ್ಲ, ನನಗೆ ಬೇಕಾಗಿಲ್ಲ ಅದು.
ಹೌದು.
ನನ್ನ ಪ್ರಾಣಿಗಳಿಗೆ ಏನು ಖುಷಿ ಕೊಡಬೇಕು ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಕೋಳಿಗಳಿಗೆ, ನನಗೆ ಕೋಳಿಗಳು ಪ್ರಾಣಿಗಳು ಇಷ್ಟ, ಅದಕ್ಕೇನು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಓಕೆ.
ಇಲ್ಲಿ ನೋಡಿ, ಅಲ್ಲಿ ನಾಯಿಗಳು ಒಳಗಡೆ, ಅವು ಇನ್ನೂ ಹೊಸ್ದಾಗಿ ಬಂದಿದ್ದಾವೆ, ಇನ್ನೂ ಟ್ರೈನಪ್ಪಲ್ಲಿದ್ದಾವೆ, ಅದು ಈಚೆಗೆ ಬಿಟ್ಟಿಲ್ಲ ನಾನು. ಯಾಕೆಂದರೆ ಹೈವೇ ರೋಡ್ ಅಲ್ವಾ, ಪ್ರಾಬ್ಲಮ್ ಆಗುತ್ತೆ ಅಂತ ನಾನೇನು ಮಾಡಿಲ್ಲ.
ಹಾಂ ಓಕೆ.
ಇಂಕಿ ಪಿಂಕಿ ಅಂತ
ಇಂಕಿ ಪಿಂಕಿ.
ಅದು ನೆಕ್ಸ್ಟ್ ನೆಕ್ಸ್ಟ್ ಅದು ಈಚೆ ಕರ್ಕೊಬರ್ಬೇಕು ಅವನು.
ಹಾಂ ಹಾಂ ಹಾಂ
ಹಿಂಗೆ ಈ ಥರ ಸರ್, ಇಷ್ಟೇ ಲೈಫು.
ಓಕೆ. ಎರಡು ನಮ್ಮ ದೇಸಿ ಬ್ರೀಡ್ಸು.
ಹಾಂ ಖಂಡಿತ, ಅದರಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ ಸರ್.
ಹಾಂ ಹಾಂ ಹಾಂ
ಸಾಕೋಕ್ಕೆ ಬ್ರೀಡ್ ನಾಯಿಗಳು ಸಾಕೋಕ್ಕೆ ಸುಮಾರು ಜನ ಅವರೇ ಸರ್.
ಹೌದು.
ನಮ್ಮ ಬೀದಿ ನಾಯಿಗಳು, ನಮ್ಮ ದೇಸಿ ಹಸುಗಳು, ನಮ್ಮ ನಾಟಿ ಕೋಳಿಗಳು, ನನ್ನ ಶೆಡ್ಡು, ಅನ್ ಅದು ಶೆಡ್ ಬಗ್ಗೆ ನೋಡೋಣ ಬನ್ನಿ.
ಹ್ಞೂ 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 ಓಕೆ, ನೋಡೋಣ ಸರ್, ನೋಡೋಣ.
ಇದು ಹಸುಗಳಿಗಿರುವಂಥ ಜಾಗ, ಜ ತಾಣ, ರಾತ್ರಿ ಮಲಗೋ ಜಾಗ.
ಇದು ಹಸುಗಳ ಒಂದು ರಾತ್ರಿ ಮಲಗುವ ಜಾಗ.
ನಾ ಇಲ್ಲ, ಇನ್ನೆರಡು ಇನ್ನೊಂದು ಜೊತೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಎರಡೇ ಇದೆ, ಇನ್ನ ಎತ್ತು ಇನ್ನೊಂದು ಬೇಕು ಅಂತನಾ?
ಯಾಕೆಂದರೆ ಇನ್ನೊಂದು ಗಾಣ ಬರಬೇಕಾಗಿತ್ತು, ಲೇಬರ್ ಇಶ್ಯೂ ಆಗ್ಲಾಗಿಂದ ನಾನು ಕ್ಯಾನ್ಸಲ್ ಮಾಡಿದ್ದೀನಿ.
ಇನ್ನೊಂದು ಇಶು ಇನ್ನೊಂದು ಗಾಣ ಇಲ್ಲ ಹಾಕ್ತೀರಾ?
ಇದ್ರ ಪಕ್ಕದಲ್ಲೇ ಬರುತ್ತೆ ನಂದು ಇದು ಇದು ಈ ಶೀಟ್ ಹಿಂಗೆ ಕಂಟಿನ್ಯೂ ಕಂಟಿನ್ಯೂ ಆಗುತ್ತೆ.
ಇಲ್ಲ ಹಾಕ್ತೀರಾ? ಓಕೆ.
ಸೊ ಇನ್ನೊಂದು ಗಾಣ ಪ್ಲ್ಯಾನ್ ಮಾಡಿ ಕೊನೆ ಕ್ಯಾನ್ಸಲ್ ಮಾಡಿದೆ.
ಹಾಂ ಹಾಂ
ಯಾಕೆಂದರೆ ಲೇಬರ್ ಇಶ್ಯೂ ತಂದು ತಂದು ಹಾಕೊಳ್ಳೋದು, ಇನ್ವೆಸ್ಟ್ಮೆಂಟ್ಸು ತುಂಬ, ಆಲ್ರೆಡಿ ಸಾಲ ಜಾಸ್ತಿ ಇಲ್ಲಿಗೆ ಬಂದಮೇಲೆ ಇನ್ನೂ ಸಾಲ ಮಾಡ್ಕೊಳ್ಳೋಕ್ಕಾಗಲ್ಲ, ಮನೇಲೂ ಒಪ್ಪಲ್ಲ ಅಲ್ಲ.
ಹಾಂ ಹಾಂ <laughs> ಹಾಂ
ಸೊ ಅದಕ್ಕೋಸ್ಕರ ಈ ಅದೇ ನೋಡಿ, ಅಲ್ಲಿ ಆ ಗಾಣಕ್ಕೆ ಕೆಲವು ಫ್ಯೂಚರ್ಸ್ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಲ್ಲ, ಅದೆಲ್ಲ ಸಕ್ಸಸ್ ಆದಮೇಲೆ ಇನ್ನೊಂದು ಥರ ನಾನು ಪ್ಲ್ಯಾನ್ ಮಾಡಿದ್ದೀನಿ.
ಹೌದು. ಓಕೆ ಸರ್.
ಯಾಕೆಂದರೆ ಫಸ್ಟು ಒಂದು ಗಾಣಕ್ಕೆ ಇಬ್ಬರು, ನಂತರ ಒಂದು ಗಾಣಕ್ಕೆ ಒಬ್ಬ, ನೆಕ್ಸ್ಟು ಫ್ಯೂಚರಲ್ಲಿರೋದು ನಾಲ್ಕು ಗಾಣಕ್ಕೆ ಒಬ್ಬ ಅಂತ
ಹಾಂ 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 ಹಾಂ
ನನ್ನ ನನ್ನ ತಲೆಯಲ್ಲಿರೋದು. ನಾಲ್ಕು ಗಾಣ ಒಬ್ಬ ಮೇಂಟೈನ್ ಮಾಡೋದಂಥ ಕಾನ್ಸೆಪ್ಟಲ್ಲಿದ್ದೀನಿ ನಾನು.
ಓಕೆ.
ಸೊ ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಯಾಕೆಂದರೆ ನಾಲ್ಕು ಜನನೂ ಲೇಬರ್ ಸಿಕ್ಕಿದ್ರೆ ನಾಲ್ಕನ್ನೂ ಲೇಬರ್ ಕೊಟ್ಟೆ ಮಾಡಿಸ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ
ಒಂದೊಂದು ಗಾಣಕ್ಕೆ ಒಬ್ಬೊಬ್ಬ ಇತ್ತು ಅಂದರೆ ನಾಲ್ಕು ಮನೆ ನಡೀತವೆ, ಆಯಿತಾ. ಇಲ್ಲಿ ನನ್ನ ಮೂಲ ಉದ್ದೇಶ ದುಡ್ಡನ್ನ ಸೇವ್ ಮಾಡೋದಲ್ಲ, ವ್ಯವಸ್ಥೆನ ಲೇಬರಿಂದ ಸ್ಟಾಪ್ ಮಾಡ್ದೇ ರನ್ ಮಾಡೋಕ್ಕೆ ಮಾಡುವಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ನಾನು.
ಹಾಂ ಹಾಂ
ಯಾಕೆಂದರೆ ಆ ಟೈಮಲ್ಲೂ ಇವೆಲ್ಲ ಫ್ಯೂಚರ್ಸ್ ಇದ್ದು ಲೇಬರ್ ಬಂದರೂ ಕೂಡ ಅವ್ರಿಗೆ ಅವ್ರ ಕೆಲಸ ಕೊಟ್ಟೇ ಕೊಡ್ತೀನಿ ನಾನು.
ಓಕೆ.
ಫ್ಯೂಚರ್ಸ್ ಎತ್ತಿ ಅವಕ್ಕೇನಿದೆ ಅಟ್ಯಾಚ್ಮೆಂಟ್ಸ್ ಎತ್ತಿ ಸ್ಟೋರ್ ರೂಮಲ್ಲಿ ಇಡ್ಬೋದು, ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹೌದು.
ಬಟ್ ಲೇಬರು ಆ ವ್ಯವಸ್ಥೆನೇ ಇರುತ್ತೆ.
ಓಕೆ.
ಅವನು ಈಗೇನು ಗೊತ್ತಲ್ರ, ಬಿಟ್ಟು ಹೋಗಿದಾಗ ನಾನು ಕೂರಕ್ಕಾಗಲ್ವಲ್ಲ, ಆಯ್ತಾ?
ಹ್ಞೂ ಹೌದು.
ಒಂದು ಗಾದೆ ಇದೆ, ಅದು ಎಷ್ಟು ಮಟ್ಟಿಗೆ ಸರಿನೋ ತಪ್ಪೋ ನನಗೂ ಗೊತ್ತಿಲ್ಲ. ನಮ್ಮ ತಂದೆಯವ್ರು ಯೂಸ್ ಮಾಡ್ತಾಯಿದ್ರು, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಅನ್ನೋ ಹೇಳ್ತಾರೆ ಹಿರೀಕರು ಹೇಳ್ತಾರೆ, ಕಚ್ಚೆ ಕಟ್ಟೋನಿಗೆ ಹುಚ್ಚೋಗಿಗೆ ಬರಲ್ವ ಅಂತ.
ಹಾಂ ಹಾಂ
ಅಂದರೆ ವ್ಯವಸ್ಥೆ ಎಲ್ಲ ನಾವು ಮಾಡೋಕ್ಕೆ ನಿಂತಾಗ ಅದಕ್ಕೆ ಏನು ಡಿಸ್ಟರ್ಬ್ ಆದರೂ ನಾವು ಜಗ್ಬಾರ್ದು, ರನ್ ಮಾಡಲೇಬೇಕು, ಹೆದ್ರ್ಕೊಂಡು ಹೋಗ್ಬಾರ್ದು.
ಹ್ಞೂ ಓಕೆ.
ಸೊ ಆ ಪ್ರಯತ್ನದಲ್ಲೇ ನೀವು ನೋಡಿದ್ರಲ್ಲ, ಮಗು ಕುಂತ್ಕೊಂಡು ಟೇಬಲ್ ಮೇಲೆ ಕುಂತ್ಕೊಂಡು ಗಾಣ ಹೊಡಿತಾ ಇರೋದು, ಆ ಹಿಂದ್ಗಡೆ ಏನಂತಾರ ಸ್ಕ್ರೂ ರಾಡ್ ಹಾಕಿರೋದು, ನೆಕ್ಸ್ಟು ಒಳಗೆ ಬ್ರ್ಯಾಕೆಟ್ ಬ್ರ್ಯಾಕೆಟ್ನ ನೆಕ್ಸ್ಟ್ ವೀಕ್ ಅಟ್ಯಾಚ್ ಮಾಡ್ತೀವಿ.
ಹೌದು.
ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ ನನಗೆ, ಪ್ರಯತ್ನ ಅಂತೂ ಬಿಡಲ್ಲ. ಸೊ ಮಾಡ್ತೀವಿ ಅದನ್ನೇ.
ಹ್ಞೂ ಹ್ಞೂ
ಸೊ ಏನಂದರೆ ಅಟ್ಲೀಸ್ಟು ನನಗೆ ಏನು ಅಂದರೆ ಆ ಸಿಗುವಂಥ ಒಂದು half an hour one hourly ಬೇರೆ ಕೆಲಸ ಮಾಡ್ಕೋಬೋದು ಅನ್ನೋ ಉದ್ದೇಶ ಅಷ್ಟೇ.
ಓಕೆ.
ಅದರಲ್ಲೇನೋ ಸೇವಿಂಗ್ಸು ನಾವೇನೋ ಉಳಿಸ್ಬಿಡ್ತೀವಿ, ರೋಬೋಟಿಕ್ಸ್ ಟೆಕ್ನಾಲಜಿ ಏನೂ ಇಲ್ಲ.
ಹಾಂ ಹಾಂ
ಹಳೆ ಪದ್ಧತಿಗೆ ನಾನು ಕಲ್ತಂಥ ಕೆಲವು ವಿಷಯಗಳನ್ನ, ಕೆಲವು ಟೆಕ್ನಾಲಜಿನ ಸ್ವಲ್ಪ ತಕ್ಕ ಮಟ್ಟಿಗೆ ಇಲ್ಲಿರೋ ಲೋಕಲ್ ಅವ್ರನ್ನ ಯೂಸ್ ಮಾಡ್ಕೊಂಡು ಸ್ವಲ್ಪ ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಪ್ರಯತ್ನ ಮಾಡ್ತಾಯಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಸಕ್ಸಸ್ ಆದರೆ ಖಂಡಿತ ತಿಳಿಸ್ತೀನಿ, ಗೊತ್ತಿಲ್ಲ. ಇವೆರಡು ಸಕ್ಸಸ್ ಆಗಿದ್ದಾವೆ ನಿಮ್ಗೆ ಆಲ್ರೆಡಿ ತೋರಿಸ್ದಂಗೆ.
ಓಕೆ.
ಅದಾದ್ರ ನಂತರ ನಾನು ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಸದ್ಯಕ್ಕೆ ಅದ್ರ ಬಗ್ಗೆ ಬೇಡಿ, ನೆಕ್ಸ್ಟ್ ವೀಕ್ ನೋಡೋಣ. ಅವ್ರು ನಮ್ಮ ಅಲ್ಲೊಬ್ರು ಡಿಸೈನ್ ಮಾಡ್ತಾಯಿದ್ದಾರೆ, ನಮ್ಮ ಇಂಜಿನಿಯರ್ ಸ್ನೇಹಿತನೇ ಇಂಜಿನಿಯರು, ಬ್ರಾಕೆಟ್ ರೆಡಿ ಮಾಡ್ತಾಯಿದ್ದಾರೆ, ನೋಡೋಣ ಇನ್ ಫ್ಯೂಚರ್.
ಹಾಂ ಹಾಂ ಓಕೆ.
ಯಾಕೆಂದ್ರೆ ನಂಗೆ ಸಪೋರ್ಟ್ ಮಾಡಿ ನನಗೆ ಇನ್ನೊಂದು ಭಾಳ ಧೈರ್ಯ ಅಂದರೆ ನನ್ನ ಫ್ರೆಂಡ್ ಸರ್ಕಲೆಲ್ಲ ಎಲ್ಲ ಇಂಜಿನಿಯರ್ಸ್ಗಳೇ ಜಾಸ್ತಿ, ಎಲ್ಲ ವಿದ್ಯಾಭ್ಯಾಸ ಮಾಡಿರೋರೆಲ್ಲ.
ಹಾಂ ಹಾಂ
ಸೊ ಎಲ್ಲರ ಹತ್ರ ನಾವು ಗೈಡೆನ್ಸ್ ತಗೊಳ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಸಪೋರ್ಟ್ ಮಾಡ್ತಾರೆ.
ಓಕೆ.
ಅದ್ರ ಬಗ್ಗೆ ಎರಡು ಮಾತು ತುಂಬ ಜನ ಸ್ನೇಹಿತರುಗಳು ಇವತ್ತು ಕೂಡ.
ಹಾಂ ಸರ್. ಹಾಂ ಸರ್.
ನೋಡೋಣ ಇನ್ ಫ್ಯೂಚರಲ್ಲಿ ಬೇರೆ. ನೀವು ಇವಾಗ ಸದ್ಯಕ್ಕೆ ವಿನೋದ್ ಅವ್ರು ಇದ್ದಾರೆ.
ಹಾಂ, ಏನಿಲ್ಲ ಸರ್.
ವಿನೋದ್ ಅವ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಏನೋ ವೀಡಿಯೋ ಮಾಡ್ತಿದ್ದೀರಿ ಅನ್ನೋಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ ಅಂತ ಅಲ್ಲ, ಈ ವ್ಯವಸ್ಥೆಯಲ್ಲಿ ನೀವು ಒಬ್ಬರಾಗಿ ಚೆನ್ನಾಗಿರುತ್ತೆ, ನಿಮಗೂ ಗಾಣದೆಣ್ಣೆ ತಿನ್ನಿ ಅಂತ ಹೇಳಿ ಹೇಳ್ತೀನಿ ಈ ಸಂದರ್ಭದಲ್ಲಿ.
ಹೌದು. ಹಾಂ ಹಾಂ ಏ ಇಲ್ಲ ಸರ್, ನಾವು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇರೋದೇ ಗಾಣದ ಎಣ್ಣೆ.
ಹೌದಾ, ಒಳ್ಳೆಯದು, ತಿನ್ನಿ. ಇಂಥ ಒಳ್ಳೆ ವಿಷಯಗಳನ್ನ ತಿಳಿಸ್ತಿದಾರಲ್ಲ, ತುಂಬ ಧನ್ಯವಾದ ನಿಮಗೆ. ಎಸ್ಪೆಷಲಿ ಭಾಳ ಖುಷಿಯಾದ ವಿಷಯ.
ಒಳ್ಳೆ ವಿಚಾರಗಳು ಎಲ್ಲಿರ್ತಾವೋ ಅಲ್ಲಿ ಹುಡುಕೋ ಹೋಗ್ಬೇಕು.
ಬಿಡಬೇಡಿ. ನಾನು ಹೇಳೋದೇನು ಗೊತ್ತಾ, ರೋಡ್ ಸೈಡಲ್ಲಿ ಚಾಟ್ಸ್ ಮಾಡೋದಲ್ಲ ಇಂಪಾರ್ಟೆಂಟು.
ಹೌದು.
ಒಳ್ಳೆ ವಿಷಯಗಳು ತಿಳಿಸಿ. ಯಾವನೊಬ್ಬ ಅದ್ಭುತವಾಗಿ ಮಾವಿನ ಹಣ್ಣು ಬೆಳೀತಾನೆ ಸಾವಯವದಲ್ಲಿ, ಪ್ರಚಾರ ಮಾಡೋಣ, ಅವನು ಬದುಕ್ತಾನೆ.
ಹ್ಞೂ ಹ್ಞೂ
ನಾವು ಒಳ್ಳೆ ವಿಷಯ ಕೊಟ್ಟವನು ಸಮಾಧಾನ. ಇನ್ನೊಂದೆರಡು ನಾಲ್ಕು ಮಾತು ಹೇಳ್ತೀನಿ ಕೇಳಿ. ನಾವು ಇನ್ ಫ್ಯೂಚರಲ್ಲಿ ಆಸೆ ಇದೆ, ಏನು ಆಸೆ ಇದೆ, ಪ್ರಯತ್ನ ಇನ್ನೂ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮ ಜಾಗದಲ್ಲಿ ಕೆಲವು ಪೇಯಗಳು, ಕುಡಿಯುವಂಥ ಪಾನೀಯಗಳು, ಯಾವ ಥರ ಪಾನೀಯಗಳು ಅಂದರೆ ಈ ಬಳ್ಳಿಯಲ್ಲಿ ಬೆಳೆಯುವಂಥ ಇದು ಯಾವುದು ಏನು what is this, ಇದು ಅಮೃತ ಬಳ್ಳಿ ಅಲ್ಲ, ಅಮೃತ ಬಳ್ಳಿ ಒಂದು, ಇದೊಂದು ಹಣ್ಣುಗಳು ನಾನು ಹೇಳ್ತಿರೋದು.
ಹಾಂ ಓಕೆ. ಅಮೃತ ಬಳ್ಳಿ ಆಗಿರ್ಬೋದು. ಹಾಂ ಹಾಂ ಹಾಂ
ಇದು ಅದು ಕುಂಬಳ, ಬೂದುಗುಂಬಳ ಬೂದುಗುಂಬಳ ಜ್ಯೂಸು, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಅಲ್ಲಿಂದ ಬಂದರೆ ನಿಮಗೆ ಸೌತೆಕಾಯಿ ಜ್ಯೂಸು, ಈ ಥರ ಎಲ್ಲ ಪ್ಲ್ಯಾನ್ ಇದೆ.
ಇದು ಹಾಂ ಹಾಂ ಬೂತ್ಗುಂಬಳದ್ದು ಪೇಯ. ಹಾಂ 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 ಹೌದು. ಹಾಂ ಹಾಂ ಓಕೆ.
ನಾನು ಆಲ್ರೆಡಿ ಟ್ರಯಲ್ ಮಾಡ್ತಾಯಿದ್ದೀವಿ. ನಾನು ನನ್ನ ನಾನು ನನ್ನ ಹೆಂಡ್ತಿ ನಾವು ಇದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ತಾಯಿದ್ದೀವಿ.
ಅಂದರೆ ಹಾಂ ಹಾಂ ಹಾಂ
ಅಂದರೆ ಬಂದವ್ರಿಗೆ ನಮ್ಮ ಏನಿದೆ ಸಂಪೂರ್ಣ ಸಾವಯವ ಅಡುಗೆ ಮನೆಗೆ ಬಂದವ್ರಿಗೆ ಅದು ಒಂದು ಸರ್ವಿಸ್ ಕೊಡೋಣ ಅನ್ನೋದೊಂದು ತಲೆಯಲ್ಲಿದೆ.
ಅಂದರೆ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನ ಕಡಿಮೆ ಮಾಡೋ ಅಂಥ ಜ್ಯೂಸ್ಗಳಿವು.
ಖಂಡಿತ ಜ್ಯೂಸ್ಗಳು ಜ್ಯೂಸ್ಗಳು ಆರೋಗ್ಯಕರವಾದ ಜ್ಯೂಸ್ಗಳು ಸರ್.
ಹಾಂ, ಡಿಟಾಕ್ಸ್. ಹೌದು
ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ನಾನು ಹೋಗ್ಬಿಟ್ಟು ಏನೋ ತಂದು ಇಡೋಕ್ಕಾಗಲ್ಲ ಅಲ್ವಾ?
ಅಲ್ವಾ? ಹಾಂ
ಒಳ್ಳೆ ರೀತಿಲಿ ಬಂದು ನನ್ನ ಹತ್ರ ಬಂದರು, ಇವಾಗ ನೀವು ಬಂದಿದ್ದೀರಾ, ಆ ಜ್ಯೂಸ್ ಕುಡಿದ್ರೆ ನಿಮ್ಗೊಂದು ಕಂಫ್ ಆ ಚೆನ್ನಾಗಿದೆ ಅಂತ ಫೀಲ್ ಆಗಬೇಕು.
ಹ್ಞೂ ಹಾಂ ಹೌದು.
ಸೊ ಇದು ಕಾನ್ಸೆಪ್ಟ್ ಇದೆ, ಗೊತ್ತಿಲ್ಲ, ಪ್ರಯತ್ನ ಮಾಡೋಣ ಮುಂದೆ ದಿನದಲ್ಲಿ.
ಹ್ಞೂ
ಅದಕ್ಕೆ ಇದಕ್ಕೆಲ್ಲ ಒಂದು ಮಾಡಬೇಕು ಅಂದರೆ ಅದಕ್ಕೊಂದು ವೇದಿಕೆ ರೆಡಿ ಆಗಬೇಕು. ಅಂದರೆ ಅವು ಏನಂತಾರಲ್ಲ ಔಟ್ಲೆಟ್ಟು ಮೀನ್ಸ್ ನಮ್ಮ ಅಂಗಡಿ ಮನೆ ಏನಿದೆ ಅದು ರೆಡಿ ಆಗಬೇಕು.
ಹೌದು ಹೌದು ಸರ್,
ಅದು ನಂತರ ಮಾತಾಡೋಣ ಅದ್ರ ಬಗ್ಗೆ. ಇನ್ನೂ ಇದೆ, ಅದರಲ್ಲಿ ತುಂಬ ವಿಷಯ ಇದ್ದಾವೆ.
ಮಾಡೋಣ ಮಾಡೋಣ ಸರ್. ಮತ್ತು ಇನ್ನೊಂದು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಬರ್ತಾ ಇರ್ತಾವಲ್ಲ, ಅವೆಲ್ಲ ಬೇರೆ ಬೇರೆ ಫುಡ್ ಐಟಮ್ಸ್ ಎಲ್ಲ ತೋರಿಸ್ತಾರೆ, ಎಣ್ಣೆ ಜಾಸ್ತಿ ಹಾಕ್ತಾರೆ, ಯಾವ್ಯಾವ ಎಣ್ಣೆ ಹಾಕ್ತಾರೆ ಅಂತ ಗೊತ್ತಿರಲ್ಲ, ಅದನ್ನೆಲ್ಲ ಪ್ರಮೋಟ್ ಮಾಡ್ತಾರೆ, ಅದನ್ನ ಜನ ತಿಂತಾರೆ, ಅವ್ರು ತೋರಿಸ್ತಾರೆ ಅಂತ ಹುಡ್ಕೊಂಡು ಹೋಗಿ ತಿಂತಾರೆ.
ಖಂಡಿತ
ಆದರೆ ಆ ಎಣ್ಣೆ ಎಷ್ಟು ಒಳ್ಳೇದು ನಮ್ಮ ದೇಹಕ್ಕೆ ಅದು ಗೊತ್ತಿರಲ್ಲ. ಈ ಎಣ್ಣೆ ಗಾಣನ ಅಷ್ಟು ಪ್ರಮೋಟ್ ಮಾಡಿದ್ರೆ, ಈ ಎಣ್ಣೆ ಗಾಣದಲ್ಲಿ ಬರುವಂಥ ಎಣ್ಣೆಯಿಂದ ಅಡುಗೆ ಮಾಡಿ ತಿಂದರೆ ಎಷ್ಟು ಆರೋಗ್ಯವಾಗಿರ್ತೀರಿ ಅಂತ ಪ್ರಮೋಟ್ ಮಾಡಿದ್ರೆ ಒಳ್ಳೇದು.
ಮಾಡ್ತಾ ಇಲ್ಲ ಸರ್. ನಿಮಗೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಕೇಳಿ, ನಾನು ನಾನು ಯಾಕೆಂದ್ರೆ ಸುಮ್ಮನೆ ಇರಲ್ಲ. ಏನಾರೋ ಒಂದು ಅಲೂರ್ಲಿ ಒಂದು ಹೋಟ್ಲಿಗೂ ಪ್ರಮೋಟ್ ಮಾಡಿದೆ.
ಹ್ಞೂ ಹ್ಞೂ ಹಾಂ
ನೀವು ನಾನು ಮಾರೋ ರೇಟಲ್ಲ ಅಣ್ಣ, ಆ ರೇಟ್ ಬಗ್ಗೆ ಮಾತಾಡೋದು ಬೇಡಿ, ನಾವಿಬ್ಬರು ಒಂದು ಲೆಕ್ಕಾಚಾರದಲ್ಲಿ ಮಾತಾಡ್ಕೊಳ್ಳೋಣ, ನಾನು ಎಣ್ಣೆ ಕೊಡ್ತೀನಿ ನಿಮಗೆ. ಹೋಟ್ಲನ್ನ ಕಂಪ್ಲೀಟಾಗಿ ಎತ್ತಿನ ಗಾಣದಲ್ಲಿ ಸ್ಟಾರ್ಟ್ ಮಾಡಿ ಒಂದು ಬೋರ್ಡ್ ಹಾಕಿ ಅಂತಲೂ ಅಪ್ರೋಚ್ ಮಾಡಿದೆ. ದೊಡ್ಡ ಹೋಟ್ಲಲ್ಲ, ಭಾಳ ವಿಶೇಷವಾದ ಹೋಟ್ಲದು.
ಹ್ಞೂ ಹ್ಞೂ ಗೊತ್ತಾಯ್ತು.
ಆ ಥರ ನಾನು ಮಾಡಿದೆ.
ಹಾಂ ಹಾಂ
ಬಟ್ಟು ಅದು ಕಾಸ್ಟ್ ವೈಸು ಸ್ವಲ್ಪ ತೊಂದರೆ ಆಗ್ತದೆ, ಇಲ್ಲ ಅಂತ ಅಲ್ಲ, ಮಾಡಬಹುದಾಗಿತ್ತು. ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಮಾಡ್ಬೋದು ಸರ್, ಯಾವುದೋ ದೊಡ್ಡ ವಿಷಯ ಅಲ್ಲ.
ಹಾಂ ಹಾಂ
ಈಗ ನೀವೇ ನಾ ನಾವಿಬ್ಬರೇ ಎಕ್ಸಾಂಪಲ್ಲು, ಒಂದೊಳ್ಳೆ ಸಾ ಗಾಣದ ಎಣ್ಣೆ, ಶುದ್ಧವಾದ ಗಾಣದ ಎಣ್ಣೆ ಸಾವಯವ ಪದಾರ್ಥದಲ್ಲಿ ಏನೋ ಒಂದು ಸಿಗುತ್ತೆ ಅಂದರೆ ನಾವಿಬ್ಬರು ಹೋಗೋದ್ರ ಜೊತೆಗೆ ನಮ್ಮ ಮಕ್ಳುಗಳು ಫ್ಯಾಮಿಲಿ ಕರ್ಕೊಂಡು ಹೋಗ್ತೀವಿ, ಕನೆಕ್ಟ್ ಆಗುತ್ತೆ.
ಹೌದು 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 ಹೌದು
ನಾನು ಒಬ್ಬ ಇಲ್ಲಿ ಎಲ್ಲರ ಜೊತೆ ಸಮಾಜದಲ್ಲಿ ಜೀವನ ಮಾಡ್ತೀನಿ, ನಾನು ಯೋಚನೆ ರೀತಿಯಲ್ಲಿ ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಅಂತ.
ಹೌದು
ಅಂದರೆ ಆರೋಗ್ಯ ಇರಬೇಕು ಫ್ಯಾಮಿಲಿ ಅನ್ನೋರು ಯೋಚನೆ ಮಾಡ್ತಾರೆ ಅನ್ನೋದು, ಎಲ್ಲರೂ ಅಲ್ಲ.
ಹೌದು.
ಮಾಡಬಹುದು. ಬಟ್ ನಾನು ಅದನ್ನು ಇನ್ನೂ ಪ್ರಮೋಟ್ ಮಾಡ್ತಾನೆ ಇರ್ತೀನಿ. ಮಾಡೋಕ್ಕಾಗಿಲ್ಲ ಅಂದರೆ ನಾನೇ ಮಾಡೋಣ ಅಂತ ಇದ್ದೀನಿ. ನೋಡೋಣ, ಯಾಕೆಂದರೆ ಒಳ್ಳೇದು ಮಾಡ್ಬೇಕಾದ್ರೆ ಯಾಕೆ ಯೋಚನೆ ಮಾಡಬೇಕು?
ಮಾಡಿ ಸರ್. ಹೌದು ಸರ್,
ಮಾಡೋಣ ಬಿಡಿ, ನಾವೇನು ಮಾಡ್ತಾ ಇಲ್ವಲ್ಲ, ಮಾಡೋಣ.
ಮಾಡಿ ಸರ್, ಮಾಡಿ. ನಿಮ್ಮಿಂದ ಒಂದಷ್ಟು ಜನಕ್ಕೆ ಆರೋಗ್ಯಕರವಾಗಿ ಅನುಕೂಲ ಆಗುತ್ತೆ, ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಅವ್ರಿಗೆ ಅನುಕೂಲ ಆಗುತ್ತೆ.
ಆಗ ಆಲ್ರೆಡಿ ಆಗ್ತಾದೆ ಸರ್, ಖಂಡಿತ. ಈ ಮಕ್ ಆಮೇಲೆ ನನ್ನ ತಲೆಯಲ್ಲಿ ಇನ್ನೊಂದು ಓಡ್ತಾ ಇದೆ ಅಂದರೆ ಮಕ್ಳುಗಳಿಗೆ ಎಸ್ಪೆಷಲಿ ಮಕ್ಳುಗಳಿಗೆ ಮಕ್ಳುಗಳು ಏನೇ ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತಿನ್ನಬೇಕು ಅಂತವೆ.
ಹಾಂ ಹೌದು.
ಆ ಮಕ್ಳುಗಳಿಗೆ ಪ್ರಯೋಜನ ಆಗುವಂಥದ್ದನ್ನ ಈ ಥರ ಒಳ್ಳೆ ಶುದ್ಧವಾದಂಥ ಆಹಾರ ಪದ್ಧತಿಲಿ ಕನೆಕ್ಟ್ ಮಾಡಿದ್ರೆ ಅವ್ರು ತಿನ್ನಲು ಅವರು ತಿನ್ನೋಕ್ಕೂ ಫೀಲ್ ಆಗ್ತಾರೆ, ನಾವು ಏನೋ ಒಳ್ಳೇದು ಕೊಟ್ಟು ಅನ್ನೋದಂಥ ಕನೆಕ್ಟಿವಿಟಿ ಇರುತ್ತೆ.
ಹ್ಞೂ ಹೌದು.
ಸೊ ಇದೆಲ್ಲ ಪ್ರಯತ್ನ ನಡೀತಾ ಇದೆ. ಅದರಲ್ಲಿ ನಮ್ಮ ಮನೆಯವಳು ಕೂಡ ತುಂಬ ಪ್ರ ಅವಳು ಆ್ಯಕ್ಚುಲಿ ಅವಳು ವರ್ಕಲ್ಲಿ ಬ್ಯುಸಿ ಇದ್ದರೂ ಕೂಡ ಕೆಲವು ವಿಷಯಗಳನ್ನ ನಾವು ಮಾತಾಡ್ತಾ ಇರ್ತೀವಿ, ಇದ್ರ ಬಗ್ಗೆ ಮಾಡೋಣ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ ಅಂತ.
ಹ್ಞೂ ಹ್ಞೂ
ಸೊ ಮುಂದಿನ ರೀತಿಲಿ ನೋಡೋಣ ಹೆಂಗಾಗುತ್ತೆ ಅಂತ.
ಹೌದು, ಸರಿ, ನಿಮ್ಮ ಮನೆ ನೋಡೋಣ ಸರ್.
ಹಾಂ, ಖಂಡಿತ ಬನ್ನಿ. <laughs> ನನಗೆ.